ಯಥಾತ್ಮ, ಎಷ್ಟು ಮನಸ್ಸಿನ ಮೇಲೆ ನಿಗ್ರಹದ ಹೇಳಿ. ನೀವು ಶಹರಕ್ಕೆ ಹೋಗ್ರಿ, ಹಿಂಗ ಶಹರದಾಗ ಹಿಂಗ ಓಡಾಡಿ ಬಿಟ್ರೆ ಮಾರುಕಟ್ಟೆಯಾಗ ಹುಚ್ಚ ಹಿಡಿತದ, ಹುಚ್ಚ ಹಿಡಿತದ. ಎಲ್ಲ ಅಲ್ಲಿ ಜನ ಖರ್ಚು ಮಾಡೋದು ಎದಕ್ಕಂದ್ರೆ ವಸ್ತು ತಂದು ಕೂಡ್ಸಾಕಷ್ಟೆ. ನಿಮ್ಮಲ್ಲಿ ಅಷ್ಟು ವಸ್ತುಗಳಿಲ್ಲ, ಆದರೆ ಮನಸ್ಸು ಬಯಸೋದಿಲ್ಲ. ಶಹರಕ್ಕೆ ಹೋದ್ರಿ ಅಂದ್ರೆ ನೀವೇನು ತಗೊಂಡು ಬರ್ತೀರಿ? ಏನಿಲ್ಲ, ಎರಡು ಹಣ್ಣು ತೊಗೊಂಬರ್ತೀರಿ ಅಷ್ಟು, ಇನ್ನೇನೂ ತರೋದಿಲ್ಲ. ಅಷ್ಟು ನಿಯಂತ್ರಿತ ಜೀವನ, ನೇಮಿತ ಜೀವನ ಸಾಗಿಸುವಂಥ ಸಾಮಾನ್ಯ ಜನ ಅದಾರಲ್ಲ, ಅವರೇ ಭಕ್ತರದ, ಅವರೇ ಯೋಗಿಗಳು. ಯಥಾತ್ಮಾನ, ಯಥಾತ್ಮ ಎಷ್ಟು ಚಂದ ಶಬ್ದ ಬಳಸ. ದೃಢ ನಿಶ್ಚಯ, ಅವರಲ್ಲಿ ನಿಶ್ಚಯದ, ನಿರ್ಣಯದ, ದೃಢತಾ ಅದ. ನಮ್ಮಲ್ಲಿ ಸಾಮಾನ್ಯ ಜನರಲ್ಲಿರುವ ದೃಢತೆ ವಿಶೇಷ ಜನರಲ್ಲಿ ಇರೋದಿಲ್ಲ. ಒಂದೇನ್ರ ಹಿಡಿದ್ರು ಅಂದ್ರೆ ಬಿಡೋದಿಲ್ಲ, ಮಾಡಿ ತೀರೋದು. ಏನೇ ಆಗ, ಉರಿ ಬರಲಿ ಸಿರಿ ಬರಲಿ, ಮಾಡೋದು ಮಾಡೋದು. ದೃಢ ನಿಶ್ಚಯ, ಒಮ್ಮೇನು ನಿಶ್ಚಯ ಮಾಡಿದರೆ ಅದನ್ನು ಕೊನೆಯವರೆಗೆ ಪಾಲಿಸಿಕೊಳ್ಳುವಂಥ ಮಾನಸಿಕ ದೃಢತೆ ಅದಲ್ಲ, ಅದು ಸಾಧಕನಲ್ಲಿರಬೇಕಾದದ್ದು, ಯೋಗಿಯಲ್ಲಿರಬೇಕಾದದ್ದು. ಅದು ಭಗವಂತನಿಗೆ ಬಹಳ ಪ್ರಿಯ. ಯೋ ಮದ್ಭಕ್ತ ಸಮೇ ಪ್ರಿಯ, ಇಂಥ ಮನುಷ್ಯ ನನಗೆ ಅತ್ಯಂತ ಪ್ರಿಯ. ಅಂದರೆ ಪರಮಾತ್ಮನಿಗೆ ಅತ್ಯಂತ ಪ್ರಿಯರಾದವರು ಸಾಮಾನ್ಯ ಜನ. ಅವರ ಮನಸ್ಸು ಸ್ವಚ್ಛ, ಸಂತುಷ್ಟ, ಅವರ ಕಾರ್ಯದಲ್ಲಿ ತನ್ಮಯ, ಹವ್ಯಾಸಗಳಿಲ್ಲ. ಇಂಥ ಸಾಮಾನ್ಯ ಮನುಷ್ಯ ಭಗವಂತನಿಗೆ ಅತ್ಯಂತ ಪ್ರಿಯ. ನಾವು ದೇವನತ್ತ ಹೋಗಬೇಕಾಗಿಲ್ಲ, ದೇವನೇ ನಮ್ಮ ಹತ್ತಿರ ಬರಬೇಕು. ಅಷ್ಟು ನಮ್ಮ ಜನ ಒಳ್ಳೆಯವರು, ಅಷ್ಟು ಛಲೋ. ನಮ್ಮ ಮನೆಗಳು, ನಮ್ಮ ಹೊರಗೆ, ಅದು ಇದು, ನಮ್ಮಲ್ಲಿ ಏನದ ಹೇಳಿ? ಹಳ್ಳಿಯ ಮನೆಗಳಲ್ಲಿ ಏನದ? ಏನಿಲ್ಲ. ಕಾಲು ಚಾಚಕ್ಕೆ ಜಾಗ ಇಲ್ಲ, ಆದರೆ ಸಂತೋಷಕ್ಕೆ ಕೊರತಿಲ್ಲ. ಹಂಗೆ ಬದುಕ್ಯಾರ. ಏನು ನಿಮಗೆ ಎಷ್ಟು ಉಡಾಕ ಉಣ್ಣಾಕ ಏನದ ಹೇಳಿ? ಏನು ದಿವಸಕ್ಕೆ ಮುಂಜಾನೆ ಇಂಗ್ಲೆಂಡ್ದಿಂದ ಬರ್ತದೇನು ಆಹಾರ? ಏನು ಮಧ್ಯಂದಾಗ ಚೀನಾದ ಡಿಶ್ಗಳು ಬರ್ತಾವೇನು? ಬೆಂಗಳೂರಿಗೆ ಹೋಗ್ರಿ, ಮುಂಬೈಗೆ ಹೋಗ್ರಿ, ಅವರ ಆಹಾರ ಬರೋದು ಚೀನಾದಿಂದ, ಸಾಯಂಕಾಲ ಜಪಾನ್ದಿಂದ, ರಾತ್ರಿ ಇಟಾಲಿಯಿಂದ. ನಿಮ್ಮದೇನಿಲ್ಲ, ನಿಮ್ಮ ಹೊಲದಾಗ ಬೆಳೆದದ್ದೇ ಉಂಡು ಮಸ್ತಾಗಿ ಬದುಕುವಂಥ ರೈತ ದೇವನಿಗೆ ಅತ್ಯಂತ ಸಮೀಪನಾಗಿರ್ತಾನ. ಯುಕ್ತಾತ್ಮ ದೃಢ ನಿಶ್ಚಯ.
ಬಹಳ ದೃಢತೆ. ದೇಶ ಕಟ್ಟಬೇಕಾದ್ರೆ, ಜೀವನ ಕಟ್ಟಿಕೋಬೇಕಾದ್ರೆ, ಏನನ್ನಾದರೂ ಸಾಧಿಸಬೇಕಾಗಿತ್ತು ಅಂದರೆ ನಿಶ್ಚಯ, ದೃಢ ನಿಶ್ಚಯ, ಫರ್ಮ್ ಡೆಸಿಷನ್, ಡಿಟರ್ಮಿನೇಷನ್. ಮಾಡೋದದೆ, ಮಾಡೇ ಬಿಡೋದು. ಏನೇ ಆಗಲಿ ಮಾಡದೇ ಇರೋದಿಲ್ಲ, ಮಾಡೋದು. ಹೇಗಿರಬೇಕು? ಒಂದು ಗೀಸ್ಗ ಇತ್ತು, ತಾನು ಮನೆ ಕಟ್ತಿತ್ತು. ಅದು ಚಲೋ ಮನೆ ಕಟ್ತದ, ನಿಮಗೆ ಗೊತ್ತದ, ಬಹಳ ಅದ್ಭುತ ಮನೆ ಕಟ್ತದ. ಅದರಂಗೆ ನಮಗೆ ಎಲ್ಲೂ ಕಟ್ಟಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೇನಿಲ್ಲ, ಕೈ ಇಲ್ಲ, ಬರೇ ಚುಂಚದಿಂದ ಹೆಣಿತಿರ್ತದೆ. ನಮಗೆ ಮಷಿನ್ ಇದ್ರೂ ಸಹಿತ ಹೆಣ್ಕೊಳಕ್ಕಾಗೋದಿಲ್ಲ, ಅಲ್ಲ ಹೊಲ್ಕೊಳಕ್ಕಾಗಲ್ಲ. ಹೆಂಗೆ ಹೆಣದಿರ್ತದೆ? ಏನು ಸಿಮೆಂಟ್ ಇಲ್ಲ, ಹೌದಲ್ಲ ಹೇಳಿ? ಯಾವ ACC cement ಇಲ್ಲ, BCC cement ಇಲ್ಲ, ಯಾವುದಿಲ್ಲ. ಏನು ಜೋಡಿಸ್ತದೆ, ಎಂಥ ರೀತಿ! ಹಾಗೆ ಜೋಡಿಸಿ ಜೋಡಿಸಿ ಏನಪ್ಪ ತಂದು ಇಟ್ಟಿರ್ತದ ಅಂತಲ್ಲ, ಒಂದೊಂದು ತಗೊಂಡು ಬರೋದು, ಜೋಡಿಸು. ಎಷ್ಟು ತರ್ತದೆ, ಎಷ್ಟು ಸಲ ಹಾರ್ತದೆ, ತಂದು ಹಿಂಗೆ ಮಾಡ್ತಿತ್ತು. ಅದು ಗಾಳಿ ಬಂದು ನೂಕ್ತು, ಮತ್ತೆಲ್ಲ ಬಿತ್ತು ಕೆಳಗೆ. ಆ ಬಳಿಕ ಪಕ್ಷಿ ಮತ್ತೆ ಹಾರ್ತು. ಅದೇ ಟೊಂಗಿಗೆ ಕೆಳಗೆ ಬಾವಿ, ಗಿಡ, ಗಿಡದ ಒಂದು ಟೊಂಗೆ ಬಹಳ ದಂಡಿಗೆ, ಅದಕ್ಕೆ ಜೋತ್ ಹಾಕಬೇಕಲ್ಲ, ಆ ಪ್ರಯತ್ನ ನಡೆಸುತ್ತದು. ಹಿಂಗೆ ತಂದು ಕೆಟ್ಟ ಹಿಂಗೆ ಬಿಡೋದು, ಗಾಳಿ ಬಂದು ನೂಕೋ, ಹಿಂಗೆ ನಡೀತೋ. ಒಂದು ದಿವಸ ಆಯಿತು, ಎರಡು ದಿವಸ ಆಯಿತು, 1000 ಸಲ ಹಾರೋದು, 1000 ಸಲ ತರೋದು, ಗಾಳಿ ಬೀಸೋದು, ಕೆಡಿಸಿಬಿಡು. ಅವಾಗ ಗಿಡ ಹೇಳ್ತು, ಪಕ್ಷಿಯೇ ಪಾಪ, ನೀನಿಷ್ಟೆಲ್ಲ ಕಷ್ಟಪಡ್ತಿ, ಈ ಗಾಳಿ ನಿನ್ನ ಪ್ರಯತ್ನನ್ನೆಲ್ಲ ಕೆಡಿಸಿ ಬಿಡ್ತಾ ಇದೆಯಲ್ಲ, ನಿನಗೆ ಹೆಂಗೆ ಅನಿಸ್ತದ ಅಂತ ಕೇಳ್ತು ಗಿಡ. ಪಾಪದು ನೋಡ್ಕೋತಿತ್ತು ಗಿಡ. ಅವಾಗ ಅದು ಹೇಳ್ತು ಗೀಜಗ, ನೋಡು, ಅವನ ಕೆಲಸ ಅವ ಮಾಡ್ತಾನೆ, ನನ್ನ ಕೆಲಸ ನಾ ಮಾಡ್ತೇನೆ, ಯಾರು ಸೋಲ್ತಾರ ನೋಡ್ತಾ ಇರುವಂತು. 1000 ಸಲ ಕೆಡಲೆ ಕಟ್ಟೇ ತೀರ್ತೇನೆ, ನಾನೇನು ಸಾಮಾನ್ಯ ಏನು ಅಂತು ಗೀಜಗ. ಅವ ಕೆಡುತ್ತಾನೆ ಅನ್ನೋದೇ ತಲೆ ಹಾಕ್ಕೊಂಡಿಲ್ಲ, ನಾನು ಕಟ್ಟಬೇಕನ್ನೋದಷ್ಟೇ ನನ್ನ ತಲೆಯೊಳಗದ.
ಅದು ದೃಢ ನಿಶ್ಚಯ, ಕಟ್ಟೇ ತೀರಬೇಕು. ಹೆಂಗದೆ ಗಾಳಿ ಎಷ್ಟು ದಿವಸ ಬೀಳೋದು? ಅದು ಬೀಸಿ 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 ಸೋತು ಹೋಯ್ತು. ಅಷ್ಟೊತ್ತಿಗೆ ಇದು ಗಂಟು ಹಾಕೊಂಡ್ಬಿಡ್ತು. ಅದು ವಿಶ್ರಾಂತಿ ತಗೊಳಕತ್ತಿತ್ತು ಒಂದು ತಾಸು. ಅಷ್ಟ್ರಾಗ ಹೋಗಿ ಒಂದಿಷ್ಟು ಅದಕ್ಕೆ ಗಂಟು ಹಾಕಿ ಇನ್ನು ಬೆಕ್ಕದಂಗೆ ಬೀಸುವಂತು. ಮೂಲ ಗಂಟು ಒಂದು ಹಾಕಿದ ಬಳಿಕ ನೀ ಬೆಕ್ಕದಂಗೆ ಬೀಸು, ಉಳಿದೆಲ್ಲ ನಾ ಮಾಡ್ಕೋತೀನಿ ಅಂತ. ಗಾಳಿ ಬೀಸ್ತು ಬೀಸ್ತು ಬೀಸ್ತು, ಇದು ಕಟ್ಕೋತಿತ್ತು. ಕೊನೆಗೆ ಎಲ್ಲ ಮುಗೀತು, ಮನೆ ಕಟ್ಟೋದು ಮುಗೀತು, ಗೂಡು ಕಟ್ಟೋದು ಮುಗೀತು. ಅದರ ಮ್ಯಾಲ ಕುಂತು ಹೇಳ್ತು, ಯಾರು ಸೋತ್ರು, ಯಾರು ಸೋತ್ರು? ನಾವು ಹಾಗ ಇರಬೇಕು. ಒಳ್ಳೆಯದನ್ನ ಮಾಡೋದಿದ್ರೆ, ಒಂದು ಸುಂದರ ಮನೆ ಕಟ್ಟೋದಿದ್ರೆ ಕಟ್ಟೋದು, ಒಂದು ದೇಶ ಕಟ್ಟೋದಿದ್ರೆ ಕಟ್ಟೋದು, ಬದುಕನ್ನು ಕಟ್ಟೋದಿದ್ರೆ ಛಲದಿಂದ ಕಟ್ಟೋದು. ನಮಗೆ ಎಷ್ಟೇ ವಿರೋಧ ಬಂದಿರಲಿ ಜಗತ್ತಿನಾಗ, ನಮ್ಮ ಮಾರ್ಗದಾಗ ನಾವಿರೋದು. ಜಗತ್ತಿನಲ್ಲಿ ಮಾರ್ಗ ಬಿಡಿಸುವ ಆಕರ್ಷಣೆಗಳು ಬಹಳದ, ಬೇಕಾದಷ್ಟದ. ಅವು ಎಲ್ಲವನ್ನ ಎದುರಿಸಿ ಅವುಗಳನ್ನು ದೂರ ಸರಿಸಬೇಕಾಗಿತ್ತು ಅಂದರೆ ನಾವು ದೃಢ ನಿಶ್ಚಯ ಆಗಿರಬೇಕು, ಮಾಡಬೇಕು. ಈ ಜನ್ಮದಲ್ಲಿ ಏನೇ ಆಗಲಿ ಸತ್ಯ ಮಾತನಾಡೋದು, ಅಥವಾ ಇದೇ ರೀತಿ ಬಾಳೋದು, ಸ್ವಚ್ಛಾಗಿ ಬದುಕೋದು, ಕೈ ಹೊಲಸ ಮಾಡಿಕೊಳ್ಳಾರ್ದಂಗೆ ಬದುಕೋದು, ಕಣ್ಣ ಹೊಲಸ ಮಾಡಿಕೊಳ್ಳಾರ್ದಂಗೆ ಬದುಕೋದು. ಬಡತನ ಬಂತು ಬರಲಿ ಬಿಡು, ಸಿರಿವಂತಿಕೆ ಬಂತು ಬರಲಿ, ಆದರೆ ಈ ಛಲ ಮಾಡೋ. ಮಹಾತ್ಮ ಗಾಂಧಿ ಗೊತ್ತದಲ್ಲ, ಮೊನ್ನೆ ಆಗಿ ಹೋದ್ರು. ಏನು ಅದ್ಭುತ ಕೆಲಸ ಮಾಡಿ. ಶಸ್ತ್ರ ಹಿಡಿಯೋದಿಲ್ಲ, ಆದರೆ ಬ್ರಿಟಿಷರ್ನ ಇಲ್ಲಿ ಉಳಿಗೊಡೋದಿಲ್ಲ. ಹೆಂಗ್ ಕೈಯಾಗ ಒಂದು ಶಸ್ತ್ರ ಹಿಡಿಲಾರದೆ ಬ್ರಿಟಿಷ್ ಸಾಮ್ರಾಜ್ಯ, ಜಗತ್ತನ್ನ ಆಳುವಂಥ ಒಂದು ದೇಶ, ಬಹಳ ಬುದ್ಧಿವಂತರು ಅಂತ ಹೇಳ್ತೇವೆ, ಅಂಥವ್ರು ಅವರನ್ನು ಎದುರಿಸುವ ತಾಕತ್ತ ಇರಲಿಲ್ಲ ಜಗತ್ತಿನಲ್ಲಿ ಬಹುಜನರಿಗೆ. ಇಂಥದು ಈ ಮುದುಕ ಏನೂ ಇಲ್ಲ, ಕೈಯಾಗ ಒಂದು ಊರು ಬಡಿಗೆ, ಹೊಡೆಯೋ ಬಡಿಗೆ ಎಲ್ಲ ಊರು ಬಡಿಗೆ, ಮೈಯಾಗ ಎರಡು ಪಂಜೆಗಳು ಇಲ್ಲ, ಮತ್ತೇನು ಪೈಲ್ವಾನ್ ಅಲ್ಲ, ಹಿಂಗ ಎಂಥ ಒಬ್ಬ ಮುದುಕ ಈಗ ನಡೀತಾ ಇದ್ರೆ ಬ್ರಿಟಿಷ್ ಸಾಮ್ರಾಜ್ಯ ಅಲಗಾಡ್ತ್ ಅಲಗಾಡಿ. ಗಾಂಧಿ ಒಬ್ಬರೇ ಅಲ್ಲ, ಅವ್ರ ಹಿಂದೆ 30 ಕೋಟಿ ಜನ ಭಾಗವಹಿಸಿ. ಜನರ ಕೈಯೊಳಗೇನೂ ಇರಲಿಲ್ಲ. ಬರೇ ಮಹಾತ್ಮ ಗಾಂಧಿ ಆಗಿದ್ರೆ ಆಕ್ಕಿದ್ದಿಲ್ಲ. 30 ಕೋಟಿ ಜನ ಕೈಯಾಗಿ ಏನೂ ಹಿಡಿಲಾರದೆ ಕ್ವಿಟ್ ಇಂಡಿಯಾ ಅಂದರು, ಹೊರಟು ಹೋಗು ಅಂದರು. ಆ ಧ್ವನಿ ಎಷ್ಟು ಜೋರಾಗಿತ್ತು ಅಂದ್ರೆ ಬ್ರಿಟಿಷರು ಬಿಟ್ಟು ಹೋದ್ರು ಅಷ್ಟೆ. ಬಂದೂಕದ ಧ್ವನಿ ಅಲ್ಲ, ಕೈಯೊಳಗೆ ಏನೂ ಇಲ್ಲ, ಸಾತ್ವಿಕ ಭಾವದ ಧ್ವನಿ ಇತ್ತು. ಛಲ ಇಂದ ಸಿಗಲಿ, ನಾಳೆ ಸಿಗಲಿ, 10 ವರ್ಷಕ್ಕೆ ಸಿಗಲಿ, 100 ವರ್ಷಕ್ಕೆ ಸಿಗಲಿ, ಪಡೆದ ತೀರಬೇಕು ಸ್ವಾತಂತ್ರ್ಯ ಅಂತ ಹೊರಟವರು. ಏನೂ ಇರದೆ ಹೇಳಿ ಎಂಥ ಪ್ರಯೋಗ ಜಗತ್ತಿನಲ್ಲಿ. ಪಾಶ್ಚಿಮಾತ್ಯರು ಹುಚ್ಚು ಹುಚ್ಚಾದರೂ ಎಂಥ ಪ್ರಯೋಗ ಇಡೀ ಜಗತ್ತಿನಲ್ಲೇ ನಾವು ನೋಡಿಲ್ಲ ಇದನ್ನು. ಅವರು ಬ್ರಿಟಿಷರೇ ಹೇಳ್ತಿದ್ರು, ಸೇನಾ ತಗೊಂಡು ಬಂದರೆ ಒಂದು ಕ್ಷಣದಾಗ ಮುಗಿಸ್ತೇವೆ ಇವನನ್ನು, ಆದರೆ ಏನು ಮಾಡೋದು ಅಂತಿದ್ರು. ಮುದುಕ ನಕ್ಕೋತ ಬರ್ತಾನ. ಅವನಿಂದ 30 ಕೋಟಿ ಜನ ಸುಮ್ಮನೆ ಜೈಕಾರ ಹಾಕೋತ ಬಂದಿರ್ತಾರೆ. ನಮಗೆ ನಡಗ ಬರ್ತದ. ಯಾವ ಸೇನೆಗೂ ಹಿಂದೆ ಮುಂದೆ ನೋಡಿದವರಲ್ಲ, ಆದರೆ ಏನು ಮಾಡೋದು, ದೃಢ ನಿಶ್ಚಯ. ಎಂಥ ಭಾವನೆ, ಮಾಡೇ ತೀರು. ಹಾಗ ಜೀವನದಲ್ಲಿ ಏನನ್ನಾದರೂ ಒಳ್ಳೆಯದನ್ನು ಮಾಡೇ ತೀರಬೇಕು. ಎಷ್ಟೇ ಕಷ್ಟ ಬರಲಿ, ಎಷ್ಟು ಸಲ ಜೈಲದಾಗಿಟ್ರೇನು, ಎಷ್ಟು ಮಂದಿನ ಅವರು ಹೊಡೆದರೇನು, 30 ಕೋಟಿ ಜನರನ್ನ ಹೊಡಿತಾರೇನು ಅಂದರು. ಸಣ್ಣ ಹುಡುಗರು ಭಾಗವಹಿಸಿದರು, ತರುಣರು ಭಾಗವಹಿಸಿದರು, ಮುಪ್ಪಿನವರು ಭಾಗವಹಿಸಿದರು, ಏನೂ ಇಲ್ಲ, ಬರೇ ನೀವು ಹೋಗ್ರಿ, ನೀವು ಹೋಗ್ರಿ, ಕ್ವಿಟ್ ಇಂಡಿಯಾ, ಚಲೇ ಜಾವ್ ಅಂದರು. ಪಾಪ ಹೋದರು, ಇನ್ನೊಮ್ಮೆ ಬರದಂಗೆ ಹೋದರು. ಶಕ್ತಿ ಎಷ್ಟು ನಮ್ಮ ನಾಲಿಗೆಯೊಳಗೆ ಶಕ್ತಿ ಅದ, ನಮ್ಮ ಎದೆಯಾಗ ಶಕ್ತಿ ಅದ, ನಮ್ಮ ಮನಸ್ಸಿನಲ್ಲಿ ಶಕ್ತಿ ಅದ, ಬಳಸಬೇಕಷ್ಟೆ. ನಾವು ಅಶಕ್ತರಲ್ಲ, ನಿಶ್ಚಯ ಮಾಡಿಬಿಟ್ರೆ ನಾವು ಏನನ್ನಾದರೂ ಸಾಧಿಸಬಲ್ಲೆವಿ, ಏನನ್ನಾದರೂ ಸಾಧಿಸಬಲ್ಲೆ. ಇದ ಮಣ್ಣಿನೊಳಗೆ ಹೊನ್ನ ತಯಾರ ಮಾಡಬಲ್ಲೆ.
ಸಾಮಾನ್ಯ ಮನೆಯೊಳಗೆ ಅಸಾಮಾನ್ಯ ಬದುಕ ಕಟ್ಟಬಲ್ಲಿವಿ. ಯಾವುದು ಅವರಿಗೆ ಸಾಧ್ಯ ಆಗ್ಯದ ಅದು ನಮಗ್ಯಾಕೆ ಅಸಾಧ್ಯ? ರಾಮದಾಸ ಒಬ್ಬರೇ ಏನು? ಏಕನಾಥ ಒಬ್ಬರಿಗೆ ಆಗ್ತದೇನು? ಅಲ್ಲಮರಿಗೆ ಅಷ್ಟೇ ಆಗ್ತದೇನು? ಶಂಕರಾಚಾರ್ಯರಿಗೆ ಅಷ್ಟೇ ಆಗ್ತದೇನು? ಅದನ್ನು ಏನು ಅವರು ಪಡೆದಾರ, ನಾವು ಮನಸ್ಸ ಮಾಡಿದರೆ ಅದೇ ಇದೇ ಕ್ಷಣ. ಅಷ್ಟ್ಯಾಕೆ ದೂರ ಅಂದರು, ಅಷ್ಟ್ಯಾಕೆ.